ಆತ್ಮೀಯ ಕುಲಬಾಂಧವರಲ್ಲಿ ನಾನು ಒಂದು ನಮಸ್ಕರಿಸುತ್ತಾ ಒಂದು ಒಂದೆರಡು ಮಾತನಾಡೋಕ್ಕೆ, ನಮ್ಮ ಅಖಿಲ ಅರುಂಧತಿಯರ ಮಹಾಸಂಘದ ರಾಜ್ಯಾಧ್ಯಕ್ಷರು ಕೃಷ್ಣರವರ ಒಂದು ಹೋರಾಟದ ಫಲವಾಗಿ ಸರ್ಕಾರದ ಮಟ್ಟದಲ್ಲಿ ನಮಗೆ ಮೀಸಲಾತಿ ಹೋರಾಟದಲ್ಲಿ ಇವಾಗ ಪ್ರಥಮ ಬಾರಿ ಅಂತಿಮವಾಗಿರೋದ್ರಿಂದ ನಾವೆಲ್ಲ ಕುಲಬಾಂಧವರು ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ, ಮಂಡ್ಯ ಜಿಲ್ಲೆ, ಇತರ ಜಿಲ್ಲೆಗಳಲ್ಲಿ ನಮ್ಮ ಪೌರ ಕಾರ್ಮಿಕರು ಎಲ್ಲೆಲ್ಲಿ ವಾಸ ಮಾಡ್ತಾಯಿದ್ದಾರೆ ಅವರೆಲ್ಲರಿಗೂ ಮನೆ ಬಾಗಿಲಿಗೆ ಸರ್ವೆ ಮಾಡೋಕೆ ಬರುವಾಗ ಅರುಂಧತಿಯರಂತ ನಮೂದಿಸ್ಕೊಂಡು ನಾವು ಒಳ ಮೀಸಲಾತಿ ಪಡೆಯಲಿಕ್ಕೆ ಸರ್ಕಾರದಿಂದ ಅನುಮತಿ ಕೊಡಲು ನಮಗೆ ಇದೊಂದು ಸದಾವಕಾಶ. ಆದ್ದರಿಂದ ಎಲ್ಲ ಕುಲ ಬಾಂಧವರು ಸರ್ವೆ ಸಂದರ್ಭದಲ್ಲಿ ಅರುಂಧತಿಯರನ್ನು ನಮೂದಿಸಿ ನಮಗೆ ಮೀಸಲಾತಿ ಪಡೆಯಲು ಅನುಕೂಲ ಮಾಡಿಕೊಂಡು ಮುಂದಿನ ನಮ್ಮ ಪೀಳಿಗೆಗೆ, ವಿದ್ಯಾಭ್ಯಾಸಕ್ಕೆ, ನಮ್ಮ ಉದ್ಯೋಗಗಳಿಗೆ, ನಮ್ಮ ಒಂದು ಅನುಕೂಲಕ್ಕೆ ಸರಿಯಾದ ರೀತಿಯಲ್ಲಿ ನಾವೆಲ್ಲ ಒಂದೇ ಒಗ್ಗಟ್ಟಾಗಿ ಅರುಂಧತಿಯರಂತ ಒಂದು ಜಾತಿ ಒಂದು ನಮೂದಿಸಿಕೊಂಡು ಇವತ್ತು ಸರ್ಕಾರದಿಂದ ಪಡೆಯಬೇಕಾಗಿರೋದ್ರಿಂದ ಅಂತಿಮವಾಗಿದೆ. ದಯವಿಟ್ಟು ಎಲ್ಲ ನಮ್ಮ ಕುಲಬಾಂಧವರು ಇದನ್ನು ಸಹಕರಿಸಿ, ಇದನ್ನು ಯಶಸ್ವಿಗೊಳಿಸಿ ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಿಕೊಳ್ಳಲು ಇದೊಂದು ಕೊನೆಯ ಅವಕಾಶ ಇರೋದ್ರಿಂದ ತಮ್ಮಲ್ಲೆಲ್ಲರಿಗೂ ಮನವಿ ಮಾಡುತ್ತಾ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಜೈ ಮಚ್ಚು ಸಾಕು.